ಹಾನಗಲ್ಲ ಗುರುಕುಮಾರೇಶ್ವರಾಯ ನಮಃ. ಚಿತ್ತರಗಿ ವಿಜಯ ಮಹಾಂತೇಶ್ವರಾಯ ನಮಃ.
ಕುಂಕುಮ ಭರಣಿ, ವಿಭೂತಿ ಕುಂಕುಮ ಭರಣಿ.
ಈ ಕಡೆ ಅನಿಸ್ತಾರೆ. ನೀಲಕಂಠೇಶ್ವರಾಯ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೇವ ಪರಮಾಸ್ತೆ ತಸ್ಮೈ ಶ್ರೀ ಗುರುವೇ ನಮಃ.
ಮೂರು ಬಟ್ಟೆ ತಗೋ.
ಬಸವಂ ಭಕ್ತಿಗೆ ಮೂಲಂ ಬಸವಂ ಕಾಲಂಗೆ ಕಾಲಂ.
ಹಿಂಗಾಗ ಹ್ಞೂ ಹಚ್ಚು. ಹ್ಞೂ, ಹಂಗ ಹಚ್ಚು.
ಅತಿ ಸ್ವಲ್ಪ ನೀರು ಹಾಕಿದ್ರೆ.
ಇಲ್ಲ, ಐತ್ ಬಿಡು, ಹಚ್ಚಾರ ಬಿಡು.
ಬಸವಂ ಜಂಗಮವರನೂಲಂ ಬಸವಾರಕ್ಷಿಪದನ ಸಂಗನ ಬಸವ.
ಸಾಕು.
ಸಜ್ಜನಳಾಗಿ ಮಜ್ಜನಕ್ಕೆರೆವ ಶಾಂತಳಾಗಿ ಪೂಜೆಯನ್ನು ಮಾಡುವೆ. ಸಮರತಿಯಿಂದ ನಿಮ್ಮನ್ನು ಹಾಡುವೆ. ನಿಮ್ಮ ನಗಲದ ಪೂಜೆ ಅನುಭಾಯಿತ್ಯನಗೆ ಚನ್ನ ಮಲ್ಲಿಕಾರ್ಜುನ.
ನೀನು ತಗೋ ಅರ್ಶಿನ ಕುಂಕುಮ ಹಚ್ಚ್ರಿ.
ಓಂ ಬಸವಲಿಂಗಾಯ ನಮಃ. ಹರ ಬಸವಾಯ ನಮಃ. ಶಿವ ಬಸವಾಯ ನಮಃ. ಗುರು ಬಸವಾಯ ನಮಃ. ಪ್ರಭು ಬಸವಾಯ ನಮಃ. ಲಿಂಗ ಬಸವಾಯ ನಮಃ. ಜಂಗಮ ಬಸವಾಯ ನಮಃ.
ಸ್ವಲ್ಪ ಅಕ್ಕಿ ಕಾಳು, ಹೂವು, ಪತ್ರಿ.
ಇಲ್ಲ, ಅಕ್ಕಿ ಕಾಳು.
ಅಕ್ಷತೆ.
ಉದು ಕಟ್ಟಿ ಹೂವು ಬರ್ತದೆ.
ಗಂಟೆ ಬಾರ್ಸವ ಗಂಟೆ.
ಇದು ಒಂದು ಹಚ್ಕೊಡ್ರಿ.
ಕಡಲೆ.
ಅದ್ರ ಕರ್ಪೂರ ಐತೇನ್ರಿ ಮೇಲೆ? ಹಾಂ, ಇದೊಂದು
ಇದನ್ನ ಹಚ್ಚ್ರೆ.
ಎರಡು ಹಚ್ಚು ಮತ್ತೆ ಅದನ್ನು ರೆಡಿ ಮಾಡಿರಿ. ಅದೊಂದು ಹಚ್ಚಿ ಅವ್ರಿಗೆ ಕೊಟ್ಟು.
ನೀನು ಹಿಡಿ ಪ್ರೀತಿ, ಕೈ ಹಿಡಿಯಮ್ಮ, ಕೈ ಹಿಡಿ ಪ್ರೀತಿ.
ಕರ್ಪೂರ ಹಚ್ಚತಿ.
ಗಟ್ಟಿ ಹಿಡಿಯಮ್ಮ.
ಬೇಡ.
ಮಂಗಲ ಪಾಡುವೆ ಜಂಗಮ ಪುಂಗವಗೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ, ಮಂಗಲ ರೂಪಗೆ ಮಹಿಮಾ ಪುರುಷಗೆ, ಮಂಗಲ ರೂಪಗೆ ಮಹಿಮಾ ಪುರುಷಗೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ.
ಜಗವ ಬೆಳಗುವ ಜಂಗಮ ಜ್ಯೋತಿಗೆ, ಜಗವ ಬೆಳಗುವ ಜಂಗಮ ಜ್ಯೋತಿಗೆ, ಭವದ ಪಾಶಗಳ ಹರಸುವ ಹರನಿಗೆ, ಭವದ ಪಾಶಗಳ ಹರಸುವ ಹರನಿಗೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ, ಮಂಗಲ ರೂಪಗೆ, ಮಹಿಮಾ ಪುರುಷಗೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ. ದುಷ್ಟನಾಶಕಗೆ ಶಿಷ್ಟ ಪಾಲಕನಿಗೆ, ದುಷ್ಟನಾಶಕಗೆ ಶಿಷ್ಟ ಪಾಲಕನಿಗೆ, ದುಷ್ಟ ಸಂಹರಗೆ ಶ್ರೇಷ್ಠದಾಯಕನಿಗೆ, ದುಷ್ಟ ಸಂಹರಗೆ ಶ್ರೇಷ್ಠದಾಯಕನಿಗೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ, ಮಂಗಲ ರೂಪಗೆ, ಮಹಿಮಾ ಪುರುಷಗೆ, ಮಂಗಲ ಪಾಡುವೆ, ಮಂಗಲ ಪಾಡುವೆ, ಮಂಗಲ ಪಾಡುವೆ ಜಂಗಮ ಪುಂಗವಗೆ.
ಮಂಗಲವನು ಕೊಡು ಬೇಗನೆ ಶಂಕರ, ಅಂಗಜ ಹರ ಭವ ದೂರ. ಮಂಗಲವನು ಕೊಡು ಬೇಗನೆ ಶಂಕರ, ಅಂಗಜ ಹರ ಭವ ದೂರ. ಸುರವರ ಮುನಿವೇ ಸ್ಮರ ಭವ ಬಾಧಿಸಲ್ ಹರ ಶಿವ ಪರತರ ಪಾವನಲಿಂಗ, ಮಂಗಲವನು ಕೊಡು ಬೇಗನೆ ಶಂಕರ, ಅಂಗಜ ಹರ ಭವ ದೂರ. ಮೂರು ತನುಗಳು ಸೇರಿದ ಮಲಗಳು, ಮೂರು ತನುಗಳು ಸೇರಿದ ಮಲಗಳು, ವಾರಿಸಿ ಲಿಂಗದೋಳ್ ತೋರಿತ ಗುರುವರ, ಮಂಗಲವನು ಕೊಡು ಬೇಗನೆ ಶಂಕರ, ಅಂಗಜ ಹರ ಭವ ದೂರ. ಸಂಗಕ ಜನಕ ಮಂಗಲದಾತ, ಸಂಗಮನಾಥ ಜಂಗಮ ಪ್ರೀತ, ಮಂಗಲವನು ಕೊಡು ಬೇಗನೆ ಶಂಕರ, ಅಂಗಜ ಹರ ಭವ ದೂರ.
ಹರ ಓಂ ಜಯ ಬಸವೇಶ ಭಕ್ತ ಜನಭಾಗ್ಯ ಶುಭೋದಯ ಲಿಂಗವಂತ ನಿರ್ಣಯ ಪರಮಾವತಾರ ಶರಣಾಗತ ರಕ್ಷಕ ಚಿದ್ಗಣ ಪ್ರಭಾಮಯ ಜಗದಾದಿದೇಶ ಪುರಾತನ ಸಂಗಮ ಶಾಂಭವ
ಪುಟ್ಟ ಬೆಳಗು.
ಜಯ ದೇವ ಜಯಾವಿರತಂ
ವಾಗರ್ತಾಯ ಪ್ರತಿಪತೆ ಜಗತಃ ಪಿತರ ವಂದೇ ಪಾರ್ವತಿ ಪರಮೇಶ್ವರಂ. ಜಯ ಮಂಗಳ ನಮ ಪಾರ್ವತಿ ಪತಿ ಶಿವರ ಮಹಾದೇವ.
ಶ್ರೀ ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಕುಮಾರೇಶ್ವರ ಮಹಾರಾಜ್ ಕಿ ಜಯ ಮಹಂತೇಶ್ವರ ಮಹಾರಾಜ್ ಕಿ ನೀಲಕಂಠೇಶ್ವರ ಮಹಾರಾಜ್ ಕಿ ಸಾಂಬ ಜಯ ನಮಃ.
ಜೈ. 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 ಪಾರ್ವತಿ ಪತಿ ಶಿವರ ಮಹಾದೇವ.